Hi, hello, good morning, welcome back to my YouTube channel nethrasrinivas_volg. ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತು ಬಂದು ಫ್ರೈಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಪೂಜೆ ಎಲ್ಲ ಮಾಡಬೇಕು, ಇನ್ನು ಬೆಡ್ಡೆಲ್ಲ ತೆಗ್ದಿಲ್ಲ, ತೆಗಿಬೇಕು. ಸೊ ಇವತ್ತು ಬಂದು ನಾನು ಒಂದು ತರಕಾರಿ ಬದನೆಕಾಯಿ ತಂದಿದ್ದೆ, ಇದು ಮಾಡೋಣ ಅಂತ, ವಾಂಗಿಬಾತ್ ಮಾಡೋಣ ಅಂದ್ಕೊಂಡೆ. ವಾಂಗಿಬಾತ್ ಗೊಜ್ಜು ಮಾಡೋದಕ್ಕೆ ಟೈಮ್ ಸಾಕಾಗಲ್ಲ ಇವಾಗ ಪುಡಿ ಎಲ್ಲ ಹುರಿದು. ಸೊ ಹಾಗಾಗಿ ರುಬ್ಬಿ ಹಾಕಿ ಮಾಡ್ತಾರೆ ನೋಡಿ ವಾಂಗಿಬಾತು, ಅಂದರೆ ಬಾತ್, ರೈಸ್ ಬಾತ್ ಥರ ಮಾಡ್ತಾರಲ್ಲ, ಅದನ್ನು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಅದನ್ನು ಮಾಡಿಬಿಡ್ತೀನಿ ಕ್ವಿಕ್ಕಾಗಿ, ಯಾಕಂದರೆ ಪೂಜೆ ಎಲ್ಲ ಮಾಡಬೇಕು ಇವತ್ತು, ಕೆಲಸ ಜಾಸ್ತಿ ಇರೋದ್ರಿಂದ ಅದನ್ನು ಮಾಡಿಬಿಡ್ತೀನಿ, ಆವಾಗ ಬೇಗ ಆಗುತ್ತೆ. ಹಾಗೆ ಇನ್ನು ಯಾರೆಲ್ಲ ನನ್ನ ವ್ಲಾಗ್ನ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ವಾಕಿಂಗ್ ಹೋಗಿ ಬಂದು ಕಾಫಿ ಎಲ್ಲ ಕುಡಿದು ಕೂತಿದ್ದೀನಿ. ಇವತ್ತಂತೂ ಯಾಕೋ ಬೆಳಿಗ್ಗೆನೇ ಸೈಕ್ಲೋನ್ ಹಿಡ್ಕೊಂಡ್ಬಿಟ್ಟಿತ್ತು. ನಾನು ಹೋಗುವಾಗ ಸಣ್ಣಗೆ ಬರ್ತಿತ್ತು. ವಾಕಿಂಗೆಲ್ಲ ಮುಗಿಸಿ ಅಲ್ಲಿ ಎಕ್ಸಸೈಸ್ ಎಲ್ಲ ಮುಗಿಸ್ದೆ. ಆಮೇಲೆ ಮತ್ತೆ ಬರೋ ಅಷ್ಟರಲ್ಲಿ ಮತ್ತೆ ಜೋರಾಗೋಯ್ತು ಮಳೆ. ಇವಾಗ ಕೆಲಸ ಡ್ಯೂಟಿ ಆನ್, ಬನ್ನಿ ಮಾಡೋಣ. ಹಾಂ, ನನ್ನ ಮಗನ ಕೈಲಿ ಹಾಯ್ ಮಾಡಿಸ್ತೀನಿ ರೀ. ಹಾಯ್ ಹಾಯ್ ಮಾಡು, ಬೇಗ ಹಾಯ್ ಮಾಡಿ ಎಲ್ಲರಿಗೂ. ಹಾಯ್, ಗುಡ್ ಮಾರ್ನಿಂಗ್ ಹೇಳೋ. ಅಲ್ಲೋಡಲ್ಲಿ ಅವನು ಮೂಡಿಲ್ಲ ಅವನಿಗೆ. ಗಬ್ಬಿ ಹಾಯ್ ಮಾಡು, ಇಲ್ಲಿ ಹಾಯ್ ಮಾಡು, ಇವ್ರಿಗೆಲ್ಲ ಫ್ರೆಂಡ್ಸ್ಗೆಲ್ಲ ಹಾಯ್ ಮಾಡು. ಹ್ಞೂ ಮೂಡಿಲ್ಲ ಅದಕ್ಕೆ. ಗಬ್ಬು ಅದು, ಅದು ಗಬ್ಬು. ಅಲ್ಲೋಡಲ್ಲ, ಅಪ್ಪ ಕರಿತಾ ಇಲ್ವಾ, ಹೋಗು. ಅಯ್ಯೋ ಅಯ್ಯೋ, ಬರಲ್ವಂತವ್ನು. ಸೊ ಇವಾಗ ಬದನೆಕಾಯಿದು ರೈಸ್ ಬಾತ್ ಮಾಡೋದು, ಅಂದರೆ ವಾಂಗಿ ಬಾತ್ ಗೊಜ್ಜು ಬದಲು ಹೀಗೆ ರೈಸ್ ಬಾತ್ ಥರ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾವೇನೇ ರೈಸ್ ಬಾತ್ ಐಟಮ್ಗಳು ಮಾಡಿದ್ರು ಆದಷ್ಟು ಸ್ವಲ್ಪ ಈರುಳ್ಳಿನೇ ಆಗಲಿ ಟೊಮೊಟೊನೇ ಆಗಲಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ದಪ್ಪ ದಪ್ಪಕ್ಕೆ ಹೆಚ್ಚಾಕಿ ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡಿರ್ಬೋದು, ಯೂಶ್ವಲಿ ಭಟ್ರೆಲ್ಲ ತುಂಬಾ ದಪ್ಪ ದಪ್ಪಕ್ಕೆ ಹೆಚ್ಚಾಕಿರ್ತಾರೆ, ಅದರಿಂದನೇ ನಮಗೆ ಟೇಸ್ಟ್ ಬರೋದು ಈರುಳ್ಳಿ ಎಲ್ಲ ಜಾಸ್ತಿ ಹಾಕಿದಷ್ಟು. ಸೊ ಇವಾಗ ಗೋಲ್ಡನ್ ಬ್ರೌನ್ ಬಂದಿದೆ ಈರುಳ್ಳಿ, ಸಾಕಷ್ಟು ಬಂದರೆ. ಇವಾಗ 2 ಟೊಮೆಟೊ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಹುರ್ಕೊಳ್ಳೋಣ. ಈ ಥರ ದೊಡ್ಡ ದೊಡ್ಡದಾಗಿ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ ಅದು. ರೈಸ್ ಬಾತ್ ಜೊತೆ ಬೆಂದಾಗ ಅದು ತುಂಬ ಚೆನ್ನಾಗಿ ಹುಳಿ ಅಂಶ ಎಲ್ಲ ಬಿಡುತ್ತೆ ಟೊಮೊಟೊ, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಇದಕ್ಕೆ ಏನೇನು ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಹುರಿದ್ಬಿಟ್ಟು ಪುಡಿ ಮಾಡಿಕೊಂಡು ವಾಂಗಿಬಾತ್ ಮಾಡೋದು ಅದೊಂಥರ ಬೇರೆ ವಿಧಾನ, ಮತ್ತು ಬೇರೆ ಟೇಸ್ಟೇ ಬರುತ್ತೆ ಅದು. ಇದೊಂಥರ ಬೇರೆ ಟೇಸ್ಟೇ ಬರುತ್ತೆ. ನೋಡ್ತಾ ಇರ್ಬೋದು ಇವಾಗ ಮಸಾಲೆ ಇದು. ಇದಕ್ಕೆ ನಾನು ಬಂದು ಒಂದು 8ರಿಂದ 10 ಬ್ಯಾಡಗೆ ಮೆಣಸಿನ್ಕಾಯಿ, 2 ಸ್ಪೂನಷ್ಟು ಧನಿಯಾ ಕಾಳು, ಮತ್ತು ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಪೈನಾಪಲ್ ಹೂವು, ಅನಾನಸ್ ಹೂವು ಅಂತಲೂ ಹೇಳ್ತಾರೆ. ಓಕೆ, ಅದಷ್ಟು ಹಾಕಿ ನಾನು ಚೆನ್ನಾಗೆ ಮತ್ತೆ ಇದ್ರ ಜೊತೆಲಿ ನಾನು 2 ಟೊಮೊಟೊ ಹಣ್ಣನ್ನು ಗ್ರೈಂಡ್ ಮಾಡಿದ್ದೀನಿ. ಯಾಕೆ ಅಂದರೆ ಇದು ಜ್ಯೂಸಿನೆಸ್ ಬರುತ್ತೆ ರೈಸ್ ಬಾತು, ಹಾಗಾಗಿ ಇದಕ್ಕೆ ಮಾಡ್ಕೊಂಡಿದ್ದೀನಿ. ಯೂಶಲಿ ಟೊಮೊಟೊ ಬಾತ್ಗೂ ನಾನು ಇದೇ ಮಸಾಲಾನೇ ಬಳಸೋದು. ಸೊ ಇದು ವಾಂಗಿ ಬಾತ್ಗೂ ಇದನ್ನೇ ಬಳಸ್ಕೊಳ್ತೀನಿ. ಪೌಡರು ಮಾತ್ರ ನಾನು ಏಲಕ್ಕಿ ಕಾಯಿ ಬಳಸ್ಕೊಳ್ತೀನಿ. ಅಂದರೆ ವಾಂಗಿಬಾತ್ ಪೌಡರು ಹಾಕಿ ಮಾಡ್ತೀವಲ್ಲ ಅನ್ನ ಕಲಸೋ ಗೊಜ್ಜು, ಅದಕ್ಕೆ ಮಾತ್ರ ನಾನು ಏಲಕ್ಕಿ ಕಾಯಿ ಬಳಸ್ಕೊತೀನಿ. ಇದು ರೈಸ್ ಬಾತ್ಗೆ ಏನು ಬಳಸಲ್ಲ. ಸೊ ಜೊತೆಲಿ ಮಾಮೂಲಿ ಬಿಳಿ ಬದನೆಕಾಯಿ ತೊಗೊಂಡಿದ್ದೀನಿ, ಹೆಚ್ಚಿದ್ದೀನಿ ದೊಡ್ಡ ದೊಡ್ಡದಾಗೆ. ಇದು ಅಷ್ಟೇ ದೊಡ್ಡ ದೊಡ್ಡದಾಗಿದ್ದಷ್ಟು ಟೇಸ್ಟೇ ಬರುತ್ತೆ, ಚೆನ್ನಾಗಿರುತ್ತೆ. ಸಣ್ಣದಾಗಿ ಹೆಚ್ಚಕ್ಕೆ ಹೋಗ್ಬಾರ್ದು. ಅದೇ ನಾವು ಅನ್ನ ಕಲ್ಸಕ್ಕೆ ಮಾಡ್ತೀವಲ್ಲ, ಅದಕ್ಕೆ ಬೇಕಾದ್ರೆ ಸಣ್ಣದಾಗಿ ಹೆಚ್ಕೋಬೋದು, ನಡೆಯುತ್ತೆ. ಇದಕ್ಕೊಂದು 3 ಬದನೆಕಾಯಿ ತೊಗೊಂಡಿದ್ದೀನಿ. ಬಿಳಿ ಬದನೆಕಾಯಿ, ಮೈಸೂರು ಬದನೆಕಾಯಿ ಏನು ಬೇಕಾದ್ರೂ ಹೇಳ್ಬೋದು, ಒಂದೊಂದು ಕಡೆ ಒಂದೊಂದು ಹೇಳ್ತಾರೆ. ಜೊತೆಗೆ ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ ಟೇಸ್ಟ್ಗೆ ಅಂತ. ಒಂದು ದಪ್ಪ ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ, ಅದಷ್ಟು ಕ್ಯೂಬ್ ಥರ. ಬಟಾಣಿ, ಹಸಿ ಬಟಾಣಿ ಇದ್ರೆ ತುಂಬ ಚೆನ್ನಾಗಿರತ್ತೆ, ಹಾಕ್ಬೋದು. ಸೊ ನಂಗೆ ಒಣ ಬಟಾಣಿ ಅಷ್ಟು ಇಷ್ಟ ಆಗಲ್ಲ, ಹಾಕಿದ್ರು ಒಂಥರ ಗಟ್ಟಿ ಗಟ್ಟಿ ಅನ್ಸುತ್ತೆ. ಹಾಗಾಗಿ ನಾನು ಬಟಾಣಿನ ಬಳಸ್ಕೊಂಡಿಲ್ಲ ಇಲ್ಲಿ. ಹಸಿ ಬಟಾಣಿ ಸೀಸನ್ ಇದ್ದಾಗ ಮಾತ್ರ ನಾನು ಹಸಿ ಬಟಾಣಿ ಹಾಕಿ ಮಾಡ್ತೀನಿ, ತುಂಬಾನೇ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಆಲ್ರೆಡಿ ಆಗಲೇ ಎಲ್ಲ ಸಾಫ್ಟ್ ಆಗ್ತಾ ಇದೆ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿನ ಈ ಮಸಾಲೆ ಜೊತೆಲೂ ಬೇಕಾದ್ರೆ ನೀವು ರುಬ್ಕೋಬೋದು, ಬಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಮ್ಮ ಮನೇಲಿ ಇರೋದ್ರಿಂದ ನಾನು ರುಬ್ಕೊಂಡಿಲ್ಲ, ಸಪ್ರೇಟಾಗಿ ಹಾಕೊಳ್ತೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಬರ್ತೀನಿ ರೀ. ಸೊ ಲಾಸ್ಟ್ ಮೊನ್ನೆ ನಾನ್ ವೆಜ್ ಮಾಡಿದ್ನಲ್ಲ ರೆಸಿಪಿ, ಆವಾಗ ಮಾಡ್ಕೊಂಡಿದ್ದೆ, ಒಂದಿಷ್ಟು ಉಳ್ಕೊಂಡಿದ್ದೆ ಅಷ್ಟೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇಷ್ಟು ಹಾಕ್ಬಿಡ್ತೀನಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಾಸ್ತಿ ಹಾಕಿದಷ್ಟು ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟು. ಇದರಲ್ಲಿ ಅದೇ 0.75% ಬೆಳ್ಳುಳ್ಳಿ ಅಂಶ ಇದ್ರೆ ಒಂದು 0.25% ಅಷ್ಟು ಮಾತ್ರ ಶುಂಠಿ ಅಂಶ ಇರುತ್ತೆ. ಆದಷ್ಟು ಹೋಮ್ ಮೇಡಲ್ಲೇ ಮಾಡ್ಕೊಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಘಮ ಘಮ ಅಂತ ತುಂಬ ಚೆನ್ನಾಗಿರುತ್ತೆ. ಅಂಗಡಿದು ಏನು ಅಷ್ಟು ಚೆನ್ನಾಗಿರಲ್ಲ, ಒಂಚೂರು ಇಷ್ಟ ಆಗಲ್ಲ ನನಗೆ. ಸೊ ಇವಾಗ ಬಂದು ಹಾಗೇನೆ ವೆಜಿಟೇಬಲ್ನ ಹಾಕ್ಕೊಳ್ಳೋಣ. ನೀವೇನು ತೊಗೊಂಡಿದ್ದೀರೋ ಅದು ಹಾಕ್ಕೊಳ್ಳಿ. ನಾನು ಇಲ್ಲಿ ಬದನೆಕಾಯಿ ಆಲೂಗಡ್ಡೆ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಬಟಾಣಿನೂ ಆ್ಯಡ್ ಮಾಡ್ಕೊಳ್ಬೋದು, ನಿಮ್ಮ ನಿಮ್ಮ ಚಾಯ್ಸು. ನಂಗೆ ಒಣ ಬಟಾಣಿ ಇಷ್ಟ ಆಗಲ್ಲ, ಹಾಗಾಗಿ ತೊಗೊಂಡಿಲ್ಲ. ನಿಮ್ಗೆ ಒಣ ಬಟಾಣಿ ಇಷ್ಟ ಆಗುತ್ತೆ ಅಂದರೆ ನೈಟೇ ನೆನೆಸಿಟ್ಬಿಟ್ಟು ಬೆಳಗ್ಗೆ ಹಾಕೋಬೋದು. ಅದು ಏನು ಒಂದು ಕಪ್ಪಷ್ಟು ಹಾಕಿದ್ರೆ ಸಾಕು, ಚಿಕ್ಕ ಕಪ್ಪಲ್ಲಿ ಒಂದು ಇಡೀ ಅಷ್ಟು ಹಾಕಿದ್ರು ಜಾಸ್ತಿನೇ ಆಗುತ್ತೆ. ಯಾಕಂದ್ರೆ ನಾವು ಎಷ್ಟು ಮಾಡ್ತೀವಿ ಕ್ವಾಂಟಿಟಿ ಅದ್ರ ಮೇಲೆ ಡಿಪೆಂಡು. ನಾ ಇಲ್ಲಿ 1.5 ಗ್ಲಾಸ್ ಅಷ್ಟು ಮಾಡ್ಕೊಳ್ತೀನಿ. ಮಾಮೂಲಿ ಪಾವಲ್ಲಿ ಅಳೆದ್ರೆ 1.5 ಪಾವು ಅಂತ ಲೆಕ್ಕ. ನಮ್ಮ ಮನೇಲಿ ಪಾವೇನು ಇಟ್ಕೊಂಡಿಲ್ಲ, ಅವಾಗೆಲ್ಲ ಆದರೆ ಪಾವುಗಳಿರ್ತಿತ್ತು ಹಳೆ ಕಾಲದಲ್ಲಿ. ಸೊ ನಾನು ಗ್ಲಾಸೇ ಒಂದು ಅಳತೆಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಮಾಮೂಲಿ ನೀರು ಕುಡಿತೀವಲ್ಲ ಆ ಗ್ಲಾಸಲ್ಲಿ ಅಳತೆ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಲೆ ಇವಾಗ ಮಸಾಲೆನೂ ಹಾಕಿ ಚೆನ್ನಾಗಿ ಹುರ್ಕೊಳ್ಳೋಣ. ಯಾಕಂದರೆ ಇದು ಯಾವುದೂ ನಾನು ಹುರಿದಿಲ್ಲ ಮಸಾಲೆ, ಹಸಿ ವಾಸನೆ ಹೋಗಬೇಕು ಚೆನ್ನಾಗೆ. ಹಾಗಾಗಿ ಇದು ಒಂದೆರಡು ನಿಮಿಷ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡೋಣ, ಅದು ಸ್ಮೆಲ್ ಹೋಗಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಆಯಿತಾ, ಯಾಕೆ ಅಂದರೆ ಟೇಸ್ಟ್ ಬರಬೇಕು ರೈಸ್ ಬಾತು. ಹಾಗಾಗಿ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕೋಣ. ತುಪ್ಪ ಎಣ್ಣೆ ಇದೆಲ್ಲ ಜಾಸ್ತಿ ಹಾಕೋದಷ್ಟು ಸ್ವಲ್ಪ ಟೇಸ್ಟು ಆ್ಯಸ್ it is ಭಟ್ರದ್ದು ಮಾಡ್ದಂಗೆ ಬರಬೇಕು ಅಂದರೆ ಸ್ವಲ್ಪ ಎಣ್ಣೆ ತುಪ್ಪ ಎಲ್ಲ ಹಿಡ್ತಾ ಮಾಡದೆ ಕೈನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇದು ಚೆನ್ನಾಗಿ ಒಂದೆರಡು ನಿಮಿಷ ಎಣ್ಣೆಲಿ ಬೇಯಲಿ. ಆನಂತರ ನೀರು, ಉಪ್ಪು ಎಲ್ಲ ಆ್ಯಡ್ ಮಾಡೋಣ. ಇದಕ್ಕೆ ಜಾಸ್ತಿ ಟೊಮೆಟೊ ರುಬ್ಬಾಕ್ತಿರೋದು ಅದೊಂಥರ ಟೇಸ್ಟ್ ಬರುತ್ತೆ, ಹೆಚ್ಚಾಕಿರೋದು ಒಂಥರ ಟೇಸ್ಟ್ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಇದು. ನೀವು ಒಂದ್ಸತಿ ಟ್ರೈ ಮಾಡಿ ಬೇಕಾರೆ. ಹಾಗೆ ಕಲರ್ ನೋಡ್ತಾ ಇರ್ಬೋದು ನೀವು, ರೆಡ್ ಆಗಿದೆ, ಯಾಕೆಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ. ಖಾರಕ್ಕೆ ಅಂತ ನಾನು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೋತೀನಿ. ಯಾವ ಬ್ರ್ಯಾಂಡ್ ಬೇಕಾದ್ರೂ ಹಾಕ್ಕೊಳ್ಳಿ, ನಿಮ್ಗೆ ಯಾವ್ದು ಇಷ್ಟ ಅದು. ಇಂಥದ್ದೇ ಹಾಕಬೇಕು ಅಂತ ಏನಿಲ್ಲ, ನಮ್ಮ ಮನೇಲಿ ಯಾವುದಿದೆ ನಾನು ಅದು ಹಾಕ್ಕೊಳ್ತೀನಿ. ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ, ಜಾರ್ ತೊಳೆದಿರೋ ನೀರು. ಇಲ್ಲಿ ನಾನು 3 ಲೋಟ ಮಾಡೋದ್ರಿಂದ, 3 ಲೋಟ ಅಲ್ಲ ಸಾರಿ, 1.5 ಲೋಟ ಮಾಡೋದ್ರಿಂದ 3 ಲೋಟ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಲೋಟ ಹಾಕಿದ್ದೀನಿ ಕರೆಕ್ಟಾಗಿ. ಇವಾಗ 2, 3. ಆ್ಯಸ್ ಯೂಶುವಲ್ ನನ್ನ ವ್ಯೂವರ್ಸ್ ರೆಗ್ಯುಲರ್ ಆಗಿರೋರು ಗೊತ್ತಿರುತ್ತೆ ನಾನು ಸ್ವಲ್ಪ ಸಾಫ್ಟಾಗಿ ಮಾಡ್ತೀನಿ ಅಂತ. ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ತೀನಿ ನಾನು ಅಷ್ಟೇ. ಯಾಕಂದರೆ ರೈಸ್ ಬಾತ್ ಇವೆಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ನಮಗೆ ಟೈಮ್ ತುಂಬಾ ಸೇವ್ ಆಗುತ್ತೆ ಒಂದು ಸತಿ ವಿಷಲ್ ಬರ್ಸಿ ಬಿಟ್ಬಿಟ್ರೆ. ಹಾಗಾಗಿ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಕೆಲಸ ಎಲ್ಲ ಜಾಸ್ತಿ ಇರುತ್ತೆ ನನಗೆ, ಮನೆ ಕೆಲಸ ಎಲ್ಲನೂ ಕ್ಲೀನ್ ಮಾಡಿ ಒಂದು ಕಡೆಯಿಂದ ಮಾಡಬೇಕು. ಹಾಗಾಗಿ ಸಾಂಬಾರು ಮಾಡೋಕ್ಕಾಗಲ್ಲ ತಕ್ಷಣ, ಅರ್ಜೆಂಟಾಗಿ ಮಧ್ಯಾಹ್ನ ಸಾಂಬಾರು ಮಾಡೋಕ್ಕಾಗದೇ ಇರುವಾಗ ರೈಸ್ ಬಾತೆ ತಿನ್ಕೋಬೋದು. ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಳ್ತೀನಿ. ಅದಕ್ಕೆ ನೀರು ಸ್ವಲ್ಪ ಜಾಸ್ತಿ ಹಾಕೊಂಡಿರ್ತೀನಿ, ಆರೋದ್ರೆ ತಿನ್ನೋಕ್ಕಾಗಲ್ಲ, ಹಾಗಾಗಿ ಮೆತ್ತಗಿದ್ರೆ ತಿನ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ನಾನೊಂದು ಅಂದಾಜು ಮೇಲೆ ಹಾಕೊಳ್ತೀನಿ. ಸೊ ಇಷ್ಟೇ ಇದು. ಇವಾಗ ಚೆನ್ನಾಗಿ ಮಳ್ಳದ ನಂತರ ಅಕ್ಕಿನ ಹಾಕ್ಬಿಟ್ಟು 2 ವಿಷಿಲ್ ಕೂಗ್ಸಿದ್ರೆ ವಾಂಗಿ ಬಾತ್ದು ರೈಸ್ ಬಾತು ರೆಡಿ ಆಗುತ್ತೆ. ಅಷ್ಟೇ. ನನ್ನ ಪೂಜೆ ಕೆಲಸಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಓಕೆ, ಆಮೇಲೆ ಸಿಗ್ತೀನಿ ನಾನು. ಬಾಯ್.
ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ರೈಸ್ ಬಾತು. ಸಖತ್ ಟೇಸ್ಟಿಯಾಗಿ ಬಂದಿತ್ತು, ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಸೊ ತಿಂದ್ಬಿಟ್ಟು ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಪೂಜೆ ಮಾಡೋಣ ಅಂತ ಬಂದಿದ್ದೀನಿ.
ಸೊ ಇವಾಗ
ಯಾಕಂದರೆ ತುಂಬಾ ಲೇಟ್ ಆಗಿಬಿಡುತ್ತೆ ಮನೆ ಕೆಲಸ ಎಲ್ಲನೂ. ಸೊ ಹಸ್ಕೊಂಡಿರೋಕ್ಕಾಗಲ್ಲ, ಹಾಗೆ ಹಸ್ಕೊಂಡು ದೇವ್ರ ಪೂಜೆ ಮಾಡು ಅಂತ ಯಾರೂ ಹೇಳೋದಿಲ್ಲ.
ಹಾಗಾಗಿ ನಾನು ತುಂಬ
ಲೇಟ್ ಆಗುತ್ತೆ ಅಂದ್ಬಿಟ್ಟು ತಿಂದ್ಬಿಟ್ಟಿರ್ತೀನಿ ತಿಂಡಿ. ತಿಂದಾದಮೇಲೆ ಸ್ವಲ್ಪ ಕೂತಿದ್ದು ರೆಸ್ಟ್ ಮಾಡಿ ಇನ್ನು ಬಾಕಿ ಕೆಲಸ ಇದ್ರೆಲ್ಲ ಮುಗಿಸ್ಕೊಂಡು ಆಮೇಲೆ ಫ್ರೆಶ್ ಅಪ್ ಆಗಕ್ಕೆ ಹೋಗ್ತೀನಿ. ಸ್ನಾನ ಎಲ್ಲ ಮಾಡ್ಕೊಂಡ್ಬಂದು ದೇವ್ರ ಮನೆ ಹತ್ರ ನೆನ್ನೆ ಹಾಕಿದ ಹೂವು ಎಲ್ಲ ತೆಗಿಬೇಕಲ್ವ, ಎಲ್ಲ ಒಣಗೋಗಿರುತ್ತೆ, ಅದೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ವೀಳ್ಯದೆಲೆ ಎಲ್ಲ ತೆಕ್ಕೋತಾ ಇದ್ದೀನಿ. ಹಾಗೆ ಅಲ್ಲೊಂದು ವೈಪ್ ಇಕ್ಕಿರ್ತೀನಿ, ಅದನ್ನು ಅಷ್ಟೇ ಸಪ್ರೇಟಾಗಿ ಇಟ್ಟಿರ್ತೀನಿ. ಅಲ್ಲಿ ನೀಟಾಗಿ ಸ್ಪಾಂಜ್ ಥರ ಇರುತ್ತಲ್ಲ, ಅದನ್ನು ಕ್ಲೀನಾಗಿ ವೆಟ್ ಮಾಡಿಕೊಂಡು ಮತ್ತು ಸೆಲ್ಫೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ದೇವ್ರ ಮನೆ ಹತ್ರ. ನಮಗೆ ದೇವ್ರ ಮನೆ ಬಂದು ಚಿಕ್ಕದಾಗಿ ಗೂಡು ಥರ ಮಾಡಿದ್ದಾರೆ, ಬಾಗಿಲೇನೂ ಹಾಕಿಲ್ಲ. ಸೊ ಈ ಮನೇಲಾದರೂ ಅಟ್ಲೀಸ್ಟ್ ಸಪ್ರೇಟಾಗಿ ಗೂಡು ಥರ ಇದೆ ಅಡುಗೆ ಮನೆ ಒಳಗೇನೆ. ಫಸ್ಟೆಲ್ಲ ಬಂದು ಅದು ಇರ್ತಿರ್ಲಿಲ್ಲ, ಹಾಗೆ ಮಾಡ್ಕೊಳ್ತಾ ಇದ್ದೆ ಒಂದು ಸೈಡು. ಇವಾಗ ಒಂಚೂರು ಸಪ್ರೇಟಾಗಿರೋದ್ರಿಂದ ಬೆಟರು, ಯಾಕೆಂದರೆ ನಾನ್ ವೆಜ್ ಎಲ್ಲ ಮಾಡೋದ್ರಿಂದ ಸ್ವಲ್ಪ ಸಪ್ರೇಟಾಗಿದ್ದರೆ ಮನಸ್ಸಿಗೂ ಸಮಾಧಾನ.
ಒಂಥರ ಕಂಫರ್ಟಬಲು. ಹೋಗ್ತಾ ಹೋಗ್ತಾ ಸ್ಟೆಪ್ ಬೈ ಸ್ಟೆಪ್ ಮೇಲಕ್ಕೆ ಇರಬೇಕಲ್ವ, ಹಾಗಾಗಿ ಫಸ್ಟ್ ಎಲ್ಲ ದೇವ್ರ ಮನೆಯೇ ಇರಲಿಲ್ಲ, ಹಾಗೆ ಮಾಡ್ಕೊಳ್ತಾ ಇದ್ದೆ. ಇವಾಗ ಅಟ್ಲೀಸ್ಟ್ ಒಂಚೂರು ಗೂಡಾದರೂ ಮಾಡಿಕೊಟ್ಟಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಮನೆಗೆ ಹೋಗುವಾಗ ನೀಟಾಗಿ ದೇವ್ರ ಮನೆ ಸಪ್ರೇಟಾಗಿ ಬಾಗಿಲು ಎಲ್ಲ ಇರೋವಂಥ ಮನೆಗೆ ಹೋಗೋಣ, ದೇವರು ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ಸ್ಟೆಪ್ ಬೈ ಸ್ಟೆಪ್ ಹೋಗಬೇಕು. ಏಕ್ದಮ್ ಹೋದರೆ ಆಗೋದು ಇಲ್ಲ, ಏಕ್ದಮ್ ಹೋಗೋದಕ್ಕೂ. ಹಾಗೆ ಏಕ್ದಮ್ ಎಲ್ಲ ಸಿಕ್ಕಿದ್ರೂ ಅದ್ರ ಬೆಲೆನೂ ನಮಗೆ ಗೊತ್ತಿರಲ್ಲ ಅಲ್ವಾ. ಹಾಗಾಗಿ ಸ್ಟೆಪ್ ಬೈ ಸ್ಟೆಪ್ ಹೋದಷ್ಟು ಖುಷಿ ಆಗ್ತಾ ಹೋಗುತ್ತೆ, ಒಂದರಿಂದ ಒಂದು ಸ್ಟೆಪ್ ಬೈ ಸ್ಟೆಪ್ಪು. ಫಸ್ಟ್ ಬಂದು ನಾವು ಶೀಟ್ ಮನೇಲಿದ್ವಿ, ಆಮೇಲೆ ಬಂದು ಸಿಂಗಲ್ ಬೆಡ್ರೂಮ್ ಮನೆಗೆ ಶೀಟ್ ಮನೆಗೆ ಬಂದ್ವಿ. ಇವಾಗ ಮೋಲ್ಡ್ ಇರೋ ಮನೆಗೆ ಬಂದಿದ್ವಿ ಸಿಂಗಲ್ ಬೆಡ್ರೂಮ್ಗೆ. ಹಾಗೆ ಸ್ಟೆಪ್ ಬೈ ಸ್ಟೆಪ್ಪು ಹೋಗ್ತಾ ಹೋಗೋಣ, ಒಳ್ಳೇದಾಗಲಿ ಅಂತ ಕೇಳಿಕೊಂಡು. ಹಾಗೆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡೋದೇ ನಮ್ಮ ಮನೆಯಲ್ಲಿ ಎಲ್ಲನೂ ಒಳ್ಳೇದಾಗಲಿ ಅಂತಲೇ. ಹಾಗಾಗಿ ನಾವು ಹಾಗೆ ಅಂದ್ಕೊಂಡು ಪೂಜೆ ಮಾಡ್ತಾ ಇರ್ತೀವಿ. ವೀಳ್ಯದೆಲೆ ಅಂತೂ ತುಂಬಾ ರೇಟ್ ಜಾಸ್ತಿ ಆಗಿಬಿಟ್ಟಿದೆ. ಅದು ನಾಟಿ ಎಲೆ ಸಿಗಲ್ಲ, ಮಡ್ರಾಸ್ ಎಲೆ ಸಿಗುತ್ತೆ. ನಾಟಿ ಎಲೆಯಲ್ಲಿ ಅಂದರೆ ಸಿಗುತ್ತೆ, ಅಷ್ಟು ಚೆನ್ನಾಗಿರಲ್ಲ, ಒಂಥರ ಎಲ್ಲ ಗಜ್ಜಿ ಗಜ್ಜಿ ಥರ ಆಗ್ಬಿಟ್ಟಿರುತ್ತೆ. ಅಟ್ಲೀಸ್ಟ್ ಮಡ್ರಾಸ್ ಎಲೆನಾದ್ರು ಇಟ್ಟರೆ ಒಂಥರ ಸಮಾಧಾನ. ಯಾಕಂದರೆ ಕಳಸಕ್ಕೆ ಹೊಸದಾಗಿ ಎಲೆ ಇಟ್ಟರೆ ನೋಡೋಕ್ಕೆ ಚೆಂದ, ಇಲ್ಲಾಂದರೆ ಪೂಜೆ ಮಾಡೋಕ್ಕೆ ಸಮಾಧಾನ ಇರಲ್ಲ. ಹಾಗಾಗಿ ಯಾವುದಾದ್ರೇನು ಚೆನ್ನಾಗಿದ್ರೆ ಸಾಕು ನೋಡೋಕ್ಕೆ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಸೊ ಕಳಸಕ್ಕೆ ಹಾಗೆ ನನಗೆ ತುಂಬ ಬೇಜಾರಾದಾಗ ನಾನು ದೇವ್ರ ಹತ್ರನೇ ಪ್ರಾರ್ಥನೆ ಮಾಡ್ಕೊಂಬಿಡ್ತೀನಿ, ನಂಗೆ ಈ ಥರ ಬೇಜಾರಾಗುತ್ತೆ, ಯಾಕೆ ಈ ಥರ ಬೇಜಾರು ಮಾಡ್ತಾರೆ ಅಂತ. ಹಾಗೆ ಇನ್ನೊಂದು ಸ್ವಲ್ಪ ಬೇಜಾರಾದಾಗ ನಮ್ಮ ಯಜಮಾನ್ರ ಜೊತೆನೇ ಶೇರ್ ಮಾಡ್ಕೊಂಬಿಡ್ತೀನಿ ನಾನು ಎಷ್ಟೇ ಬೇಜಾರಾದ್ರೂ. ಆವಾಗ ನಮ್ಮನೆಯವ್ರು ಹೇಳೋದು ಒಂದೇ ಮಾತು, ಯಾಕೆ ಈ ಥರ ನನ್ನ ಜೊತೆಲೇ ಚೆನ್ನಾಗಿ ಇದ್ಕೊಂಡು ನನ್ನ ಬಗ್ಗೆನೇ ಹಿಂಗೆಲ್ಲ ಕೆಟ್ಟದಾಗಿ ಮಾತಾಡಿದ್ದಾರೆ ನೋಡ್ರಿ, ನಂಗೆ ಗೊತ್ತೇ ಇಲ್ಲ, ಇವ್ರು ನನ್ನ ಜೊತೆ ಇದ್ಕೊಂಡು ಚೆನ್ನಾಗೇ ಇದ್ದಾರೆ, ಆದರೆ ಹಿಂದೆಗಡೆ ಎಲ್ಲ ಇಷ್ಟು ಕೆಟ್ಟದಾಗಿ ಮಾತಾಡಿದಾರಲ್ಲ, ಫ್ರೆಂಡ್ಸೇ ಆಗ್ಬೋದು, ರಿಲೇಟಿವ್ಸೇ ಆಗ್ಬೋದು, ಯಾರೇ ಆದ್ರೂ ಅಂತ ಹೇಳಿದ್ರೆ ನಮ್ಮನೆಯವ್ರು ಹೇಳೋದು ಒಂದೇ ಮಾತು, ನಿನ್ಗೆ ಇವಾಗ ಅನುಭವ ಆಯಿತಾ, ನಾನು ಅದಕ್ಕೇನೆ ಯಾರೇ ರಿಲೇಟಿವ್ಸೇ ಆಗಲಿ, ಹತ್ತಿರದವರೇ ಆಗಲಿ, ಫ್ರೆಂಡ್ಸ್ ಆಗಲಿ, ಕೆಲಸದ ಹತ್ರ ಮಾಡುವಂಥವರೇ ಆಗಲಿ, ಯಾರ ಹತ್ರನೇ ಆದ್ರೂ ಅಷ್ಟೇ, ನಾನು ಅದಕ್ಕೆ ಜಾಸ್ತಿ ನಾನು ರಿಲೇಷನ್ಶಿಪ್ಪು ಬೆಳೆಸ್ಕೊಳ್ಳಲ್ಲ, ಜಾಸ್ತಿ ಮಾತಾಡೋಕ್ಕೂ ಹೋಗಲ್ಲ. ಎಲ್ಲರೂ ಅಷ್ಟೇ, ಎರಡೆರಡು ದಿವಸ ಅಷ್ಟೇ, ಮೂರನೇ ದಿವ್ಸಕ್ಕೆ ಅವ್ರ ಬುದ್ಧಿ ಅವ್ರು ತೋರಿಸ್ಬಿಡ್ತಾರೆ, ಸ್ವಂತ ಮನೆಯವರಾದ್ರೂ ಅಷ್ಟೇ. ಅದಕ್ಕೆ ನಾನು ಯಾರ ಜೊತೆಲೂ ಜಾಸ್ತಿ ಮಾತಾಡೋಕ್ಕೂ ಹೋಗಲ್ಲ, ಮಿಂಗಲ್ ಆಗೋಕ್ಕೂ ಹೋಗಲ್ಲ. ಹಾಯ್, ತಿಂಡಿ ಆಯಿತಾ, ಕಾಫಿ ಆಯಿತಾ, ಹ್ಞೂ ಆಯಿತು, ನೀವು ಚೆನ್ನಾಗಿದ್ದೀರಾ, ಹ್ಞೂ ಚೆನ್ನಾಗಿದ್ದೀವಿ, ಇಷ್ಟೇ. ಇಷ್ಟು ಬಿಟ್ಟು ಈ ಲೈನ್ನೇ ಕ್ರಾಸ್ ಮಾಡಬಾರ್ದು. ನಾವು ಕ್ರಾಸ್ ಮಾಡಿ ಅವ್ರಿಗೆ ಸದ್ರ ಕೊಟ್ವಿ ಅಂದರೆ ತಲೆ ಮೇಲೆ ಕೂತ್ಕೊಳ್ತಾರೆ, ಹಿಂಗೆ ಬಾಯಿಗೆ ಬಂದಂಗೆ ಹಿಂದೆಗಡೆ ಮಾತಾಡ್ತಾರೆ. ಇದಕ್ಕೇ ನಾನು ಹೇಳೋದು, ಯಾರ ಜೊತೆಲೂ ಜಾಸ್ತಿ ಬೆರಿಬಾರ್ದು, ಮಾತಾಡಬಾರ್ದು ಅಂತ. ಅವ್ರ ಕಚಡ ಬುದ್ಧಿಗಳು ತೋರಿಸ್ಬಿಡ್ತಾರೆ. ಅದಕ್ಕೆ ನಾನು ಎಷ್ಟು ಬೇಕು ಅಷ್ಟರಲ್ಲೇ ಇಟ್ಟಿರ್ತೀನಿ ಎಲ್ಲರನ್ನೂ, ಜಾಸ್ತಿ ಮಿಂಗಲ್ ಆಗೋಕ್ಕೆ ಹೋಗಲ್ಲ ಅಂತ ನಮ್ಮ ಯಜಮಾನ್ರು ಹೇಳ್ತಾರೆ. ಸೊ ನನಗೆ ಆವಾಗ ರಿಯಲೈಸ್ ಆಗುತ್ತೆ, ಆಲ್ಮೋಸ್ಟ್ ನಮ್ಮ ಯಜಮಾನ್ರು ಯಾರ ಜೊತೆಲೂ ಜಾಸ್ತಿ ಮಾತಾಡೋದೇ ಇಲ್ಲ. ಎಂಥ ಹತ್ರದ ರಿಲೇಷನ್ಶಿಪ್ ಅವ್ರು ಸಿಕ್ಕಿದ್ರು ಅಷ್ಟೇ, ಚೆನ್ನಾಗಿದ್ದೀರಾ, ಚೆನ್ನಾಗಿದ್ದೀವಿ ಅಷ್ಟೇ, ಅದರಿಂದ ಎಕ್ಸ್ಟ್ರಾ ಒಂದು ಮಾತು ಕೂಡ ಆಡಲ್ಲ ಅವರು. ಒಂದೊಂದು ಸತಿ ಅನ್ಸ್ಬಿಡತ್ತೆ ಅವ್ರು ಮಾಡೋದೇ ಕರೆಕ್ಟು ಅಂತ. ಪಾಪ ಅವ್ರು ಯಾವಾಗಲೂ ಅಷ್ಟೇ, ಇವ್ರನ್ನ ಮಾತಾಡ್ಸಿ ಇವ್ರನ್ನ ಮಾತಾಡಿಸ್ಬೇಡ ಏನೂ ಹೇಳಲ್ಲ, ಅವ್ರಿಗೆ ಏನು ಕಮೆಂಟು ಪಾಸ್ ಮಾಡಲ್ಲ, ಪಕ್ಕದಲ್ಲೇ ನಿಂತಿದ್ರು ಅವಳಿಷ್ಟ ಅವಳು ಮಾತಾಡಲಿ, ನನಗಿಷ್ಟ ಇಲ್ಲ ನಾನು ಮಾತಾಡಲ್ಲ ಅಂತಲೇ ಅವ್ರು ಅನ್ನೋದು. ಅವ್ರು ಏಂತಿಗೆ ಹಾಗೆ ಮಾಡ್ತಾರೆ ಅಂತ ನನಗೆ ಈ ಥರ ಪೆಟ್ಟು ಬಿದ್ದಾಗ ಗೊತ್ತಾಗತ್ತೆ ನನಗೆ.
ಸುಮಾರು ಸತಿ ಅವ್ರು ಹೇಳಿದ ಮಾತೆಲ್ಲ ಸತ್ಯ ಅಂತ ಅಂದ್ಕೊಳ್ತೀನಿ. ಬಟ್ ಜನ ಅನ್ಕೋತಾರೆ ಅವ್ರು ಹೆಂಡ್ತಿ ಹೇಳ್ಕೊಟ್ಟಿರ್ತಾರೆ, ಅದಕ್ಕೆ ಇವ್ನು ಇಷ್ಟೊಂದು ಮಾತಾಡಲ್ಲ ಅಂತ. ಬಟ್ ಅದು ತಪ್ಪು. ಅದು ನಮ್ಮ ಯಜಮಾನ್ರೆ ಆ ಥರ ಯಾರ ಹತ್ರನೂ ಮಾತಾಡಲ್ಲ, ನನಗೂ ಏನೂ ಹೇಳ್ಕೊಡಲ್ಲ ಅವರು. ಮಾತಾಡು ಮಾತಾಡಬೇಡ, ನನಗೆ ಅವ್ರು ಇಷ್ಟ ಇಲ್ಲ ಅಂತ ಏನೂ ಹೇಳಲ್ಲ. ನಿನ್ನ ಇಷ್ಟನ ನೀನು ಮಾತಾಡು, ನನಗೆ ಇಷ್ಟ ಇಲ್ಲ ನಾನು ಮಾತಾಡಲ್ಲ ಅಷ್ಟೇ ಅವ್ರು ಹೇಳೋದು. ನಮ್ಮ ಆಸೆ ಕನಸಿಗೆಲ್ಲ ಅವ್ರೇನು ಅಡ್ಡಿ ಮಾಡಲ್ಲ. ಆ ಥರ ಇವಾಗ ನನಗೂ ರಿಯಲೈಸ್ ಆಯಿತು, ಅವ್ರು ಮಾಡಿದ್ದೇ ಕರೆಕ್ಟ್ ಅಲ್ವಾ, ನಾವು ಎಷ್ಟು ಬೇಕಷ್ಟೇ ಆಯಿತಾ ತಿಂಡಿ ಚೆನ್ನಾಗಿದ್ದೀರಾ ಅಷ್ಟರಲ್ಲೇ ಇರಬೇಕು. ಜಾಸ್ತಿ ಅವ್ರನ್ನ ರಿಲೇಷನ್ಶಿಪ್ ಮಾಡ್ಕೊಂಡಷ್ಟು ನಮಗೆ ಪೆಟ್ಟು ಜಾಸ್ತಿ. ಸೊ ಅವರಿಂದ ನಾನು ಇದೊಂದು ಪಾಠ ಕಲಿತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾನು ಏನೇ ಬೇಜಾರಾದ್ರೂ ಅವ್ರ ಹತ್ರನೂ ಶೇರ್ ಮಾಡ್ಕೊಳ್ತೀನಿ. ಈ ಥರ ನನಗೆಲ್ಲ ಮಾಡಿದ್ದಾರೆ, ಬೇಜಾರಾಗ್ತಾ ಇದೆ ರೀ ಅಂದರೆ ಅವ್ರು ಇದೊಂದೇ ಮಾತು ಹೇಳೋದು. ಸೊ ನನಗೂ ಯಾವಾಗಲೂ ಡೌಟ್ ಇತ್ತು, ಅವ್ರು ಯಾಕೆ ಯಾರ ಹತ್ರನೂ ಜಾಸ್ತಿ ಮಾತಾಡಲ್ಲ, ತುಂಬ ಮಾತು ಕಡಿಮೆ ಯಾಕೆ ಅಂತ. ಈ ಥರ ಹೇಳ್ಕೊಂಡಾಗ ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದು ನನಗೆ ಅವಾಗ ಗೊತ್ತಾಯಿತು. ಸೊ ಇವಾಗ ನಾನು ಅವ್ರ ಹಂಗೇನೆ ಫಾಲೋ ಮಾಡಬೇಕು ಅಂತಿದ್ದೀನಿ, ಅದೇ ಒಳ್ಳೆಯದು ಅಲ್ವಾ. ಯಾರ ಜೊತೆಲೂ ನಗ್ನಗ್ತಾ ಚೆನ್ನಾಗಿದ್ದಷ್ಟು ನಮಗೆ ಪೆಟ್ಟು ಜಾಸ್ತಿ. ಹಾಗಾಗಿ ಸೊ ಇವಾಗ ಪೂಜೆಗೆಲ್ಲ ಒಳಗಡೆ ಎಲ್ಲ ರೆಡಿ ಮಾಡ್ಕೊಂಡು ಬಂದೆ. ಈಗ ಈಚೆ ಕಡೆ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗಳು ಸ್ವಲ್ಪ ವೀಡಿಯೋ ಮಾಡಿಕೊಡು ಅಂದೆ, ಹೆಲ್ಪ್ ಮಾಡ್ತಾ ಇದ್ದಾಳೆ. ಸೊ ಶುಕ್ರವಾರ ಶನಿವಾರ ಅಂದರೆ ರೆಗ್ಯುಲರಾಗಿ ಪೂಜೆ ಮಾಡೇ ಮಾಡ್ತೀನಿ ನಾನು. ಶನಿವಾರ ಬಂದು ನಮ್ಮ ಮನೆ ದೇವರು ತಿರುಪತಿ ತಿಮ್ಮಪ್ಪ ಅಲ್ವಾ, ಹಾಗಾಗಿ ಶನಿವಾರ ವಾರ ಮಾಡಲೇಬೇಕು ನಾವು. ಅದು ಬಿಟ್ಟರೆ ಸೋಮವಾರ ಮಾಡ್ತೀವಿ. ಶುಕ್ರವಾರ ಬಂದು ಏನೋ ಒಂಥರ ಮನ್ಸಿಗೆ ಸಮಾಧಾನ, ಮನೇಲಿ ದೀಪ ಹಚ್ಚಿ ಪೂಜೆ ಮಾಡಿದ್ರೆ ಮನೆಗೆ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ಹಾಗಾಗಿ ನಾನು ಶುಕ್ರವಾರನೂ ಪೂಜೆ ಮಾಡೇ ಮಾಡ್ತೀನಿ. ಹೆಣ್ಮಕ್ಳಿರೋ ಮನೇಲೆಲ್ಲ ಶುಕ್ರವಾರ ದೀಪ ಹಚ್ಚಲೇಬೇಕಲ್ವ, ಅದೊಂಥರ ಮೈಂಡ್ ಸೆಟ್ ರೆಡಿ ಆಗಿಬಿಟ್ಟಿರುತ್ತೆ. ಆ ಕಡೆ ರಂಗೋಲಿ ಚೆನ್ನಾಗಿ ಬಂತು, ಈ ಕಡೆ ರಂಗೋಲಿ ಏನಾಯಿತು ಅಂದರೆ ಕೈ ಒದ್ದೆ ಆಗ್ಬಿಡ್ತು, ಹಾಗಾಗಿ ಗಜಿಬಿಜಿ ಬಂತು. ಕೈ ಒದ್ದೆ ಆಗಿಬಿಟ್ರೆ ಎಳೆ ಚೆನ್ನಾಗಿ ಬರಲ್ಲ. ಹಾಗಾಗಿ ನಾನು ಸಿಂಪಲಾಗಿ ಮನೆ ಮುಂದೆನೇ ಈ ಥರ ಚಿಕ್ಕ ಚಿಕ್ಕದಾಗಿ ಬಿಟ್ಕೊಬಿಡ್ತೀನಿ. ಯಾಕಂದರೆ ಇದನ್ನು ಬಿಡಲ್ಲ ನನ್ನ ಮಗ, ಒಂದು 5 ನಿಮಿಷಕ್ಕೆ ತುಳಿದು ಎಲ್ಲ ಪಚಿ ಪಚಿ ಮಾಡಿಟ್ಬಿಟ್ಟಿರ್ತಾನೆ. ಆದ್ರೂ ರಂಗೋಲಿ ಬಿಡದೆ ಪೂಜೆ ಮಾಡೋಕ್ಕಂತೂ ಸಮಾಧಾನ ಆಗಲ್ಲ. ಹಾಗಾಗಿ ಚಿಕ್ಕ ಚಿಕ್ಕದಾಗೆ ಬಿಟ್ಕೊಳ್ತೀನಿ. ರಂಗೋಲಿ ಬಿಡದೆ ಸಮಾಧಾನನೇ ಇರಲ್ಲ ಪೂಜೆ ಮಾಡೋದಕ್ಕೆ. ಮಕ್ಕಳು ತುಳಿದ್ರು ಸರಿನೇ, ಅಳ್ಸಾಕಿದ್ರು ಸರಿನೇ, ಏನೋ ಒಂಥರ ಅಟ್ಲೀಸ್ಟ್ ರಂಗೋಲಿ ಬಿಟ್ಟಿದ್ದೀವಲ್ಲ ಬಿಡು, ಮಕ್ಕಳು ಅಳಿಸಿದ್ರು ಪರವಾಗಿಲ್ಲ, ಪೂಜೆ ಮಾಡಿದ್ರಾಯ್ತು ಅಂತ ಮಾಡ್ತೀವಿ. ಮಕ್ಕಳನ್ನು ದೇವ್ರಿಗೆ ಸಮಾನ ಅಲ್ವಾ, ಹಾಗಾಗಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಸೊ ನನಗೆ ಈ ಥರ ರಂಗೋಲಿ ಎಲ್ಲ ಬಿಟ್ಟು ಹೂವು ಎಲ್ಲ ಇಟ್ಟು ಮಾಡೋದು ಅಂದರೆ ತುಂಬಾ ಇಷ್ಟ. ನಾನು ಚಿಕ್ಕದ್ರಿಂದನೂ ಎಲ್ಲನೂ ಬೇಸಿಕ್ಕೆಲ್ಲ ಕಲ್ತ್ಕೊಂಡು ಬಂದಿರೋದ್ರಿಂದ ನನಗೆ ಯಾವುದೂ ಕಷ್ಟ ಆಗಲ್ಲ. ನನ್ನ ಮಗ ನೋಡಿ ಗಂಟೆ ಅಲ್ಲಾಡಿಸ್ತಾ ಇರೋದು. ನಾನು ಪೂಜೆ ಮಾಡೋಂಗಿಲ್ಲ, ಬಂದು ಗಂಟೆ ಹಿಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ ಪೂಜೆ ಮಾಡುವಾಗ. ಮಾಮ ಮಾಮ ಅಂದರೆ ಅವನಿಗೆ ಕ್ಲೀನಾಗಿ ದೇವರು ಅಂತ ಹೇಳೋಕ್ಕೂ ಬರಲ್ಲ, ಮಾಮಿ ಅಂತ ಹೇಳ್ಕೊಟ್ರೆ ಮಾಮ ಮಾಮ ಅಂತ ನಾನು ದೇವ್ರಿಗೆ ಮಾಮ ಮಾಮ ನಾನು ಮಾಡ್ತೀನಿ ಅಂದ್ಬಿಟ್ಟು ಗಂಟೆ ಊದ್ಗಡ್ಡಿ ಎಲ್ಲ ಇಸ್ಕೊಂಡು ಮಾಡ್ತಾ ಇರ್ತಾನೆ.
ಅಲ್ಲಾಡ್ಸ. ಹಿಂಗೆ ಹಿಂಗೆ. ಗಂಟೆ ಅಲ್ಲಾಡ್ಸ.
ಸೊ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಪೂಜೆ ಮಾಡ್ತಾ ಇದ್ದೀನಿ. ನಾನು ನಮ್ಮ ಮನೇಲಿ ಒಳಗೂ ಪೂಜೆ ಮಾಡ್ತೀನಿ, ಮತ್ತು ಈಚೆ ದೇವರು ಫೋಟೋ ಇಕ್ಕಿದ್ದೀವಿ ಒಂದು, ಗಣೇಶ ವೆಂಕಟೇಶ್ವರ ಲಕ್ಷ್ಮೀದು ಹಾಲಲ್ಲಿ ಒಂದು, ಅದನ್ನು ಪೂಜೆ ಮಾಡ್ತೀವಿ. ಆಮೇಲೆ ಶೋಕೇಸಲ್ಲಿ ಬಂದು ಆರತಿ ಪುಟದ ಫೋಟೋ ಇಕ್ಕಿದ್ದೀವಿ. ಆಮೇಲೆ ಈ ಕಡೆ ಬಂದು ನಮ್ಮ ಮಾವನವ್ರ ಫೋಟೋ ಇಕ್ಕಿದ್ದೀವಿ. ಕೆಲವರು ವಾರ ಮಾಡುವಾಗ ಅಂದರೆ ಹಿರೀಕರಿಗೆ ಪೂಜೆ ಮಾಡಲ್ಲ ಅಂತ ಹೇಳ್ತಾರೆ, ಬಟ್ ನಾವೇನು ಹಾಗಿಲ್ಲ. ನಮ್ಮ ಅಪ್ಪನ ಮನೇಲೂ ಅಷ್ಟೇ, ನಾವು ನಮ್ಮ ಅಜ್ಜಿ ತಾತನ ಫೋಟೋ ಇತ್ತು ಸತ್ತೋಗಿದಾಗ ಮಾಡಿಸಿಟ್ಟಿರೋದು. ನಾವು ಅದಕ್ಕೂ ಅಷ್ಟೇ ಮಾಮೂಲಿ ಪೂಜೆ ಮಾಡುವಾಗ ದೇವ್ರ ಪೂಜೆ ಹೆಂಗೆ ಮಾಡ್ತೀವಿ ಅದೇ ಥರನೇ ಅದಕ್ಕೂ ಪೂಜೆನ ಹೂವು ಬದಲಾಯಿಸಿ ಗಂಧದ ಕಡ್ಡಿನ ಬೆಳಗ್ತೀವಿ. ಸೊ ನಮ್ಮ ಮನೇಲಿ ಈ ವರ್ಷದಿಂದ ಫೋಟೋ ತಂದು, ನಾನು ಹೇಳಿದ್ನಲ್ಲ ಫಸ್ಟೇ, ನಮ್ಮ ಅಜ್ಜಿ ತಾತಂಗೆ ಇವ್ರ ಅಜ್ಜಿ ತಾತನಿಗೆ ಪೂಜೆ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ ಅಂತ, ಅವಾಗಿಂದ ನಮ್ಮ ಮಾವನವ್ರ ಫೋಟೋ ತೊಗೊಬಂದು ನಾವು ಪೂಜೆ ಮಾಡ್ತೀವಿ ಮನೇಲಿ ಇಟ್ಕೊಂಡು. ಸೊ ಯಾವಾಗ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಆವಾಗಿಂದ ಮಾಮೂಲಿ ಅವ್ರದ್ದು ಫೋಟೋ ಇಟ್ಕೊಂಡು ಶೋಕೇಸಲ್ಲಿ ಹೂವು ಬದಲಾಯಿಸ್ತೀನಿ ಪ್ರತಿ ಸತಿನೂ ವಾರ ಮಾಡುವಾಗ. ಹಾಗೆ ಅದಕ್ಕೂ ಪೂಜೆ ಮಾಡ್ತೀನಿ ಫೋಟೋಗೂ. ಅದೇ ಥರನೇ ಮಾಮೂಲಿ ಬಾಗಿಲಿಗೆ, ತುಳಸಿ ಕಟ್ಟೆಗೆ ಎಲ್ಲದಕ್ಕೂ ನಮಗೆ ಪೂಜೆ ಮಾಡಿದ್ರೇ ಸಮಾಧಾನ. ಕೆಲವ್ರು ಮಾಡಲ್ಲ, ಅವ್ರವ್ರ ಕಡೆ ಹೇಗಿರುತ್ತೆ ಹಾಗೆ. ಇದಿಷ್ಟು ಬೆಳಗಿನ ವ್ಲಾಗು. ಮತ್ತು ಸಂಜೆ ಬಂದು ಸ್ನ್ಯಾಕ್ಸ್ ತಿನ್ನಬೇಕು ಅನ್ನಿಸ್ತು, ಹಾಗಾಗಿ ಸೇವ್ ಪುರಿ, ದಹಿ ಪುರಿ ಇದೆಲ್ಲ ತೊಗೊಬಂದಿದ್ದೆ. ನಮ್ಮ ಮನೇಲೇ ತಿನ್ನೋಣ, ಮಗಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ ನಾಲ್ಕು ಜನನು ಅಂದ್ಬಿಟ್ಟು. ಸೊ ಹಾಗಾಗಿ ಮನೆಯಲ್ಲೇ ತೊಗೊಂಡು ಬಂದು ತಿಂತಾಯಿದ್ವಿ ಸ್ನ್ಯಾಕ್ಸ್ ಇವತ್ತು. ಸೊ ಅದೇ ಹೊಟ್ಟೆ ತುಂಬೋಯ್ತು, ಹಾಗಾಗಿ ಅಡುಗೆ ಏನೂ ಮಾಡಲಿಲ್ಲ, ಅದನ್ನೇ ತಿನ್ಕೊಂಡು ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ನಾಳೆಗೆ ಮಾಡ್ಕೊಳ್ಳೋಣ ಅಡುಗೆ ಅಂದ್ಬಿಟ್ಟು ಇನ್ನು ಅದೆಲ್ಲ ತಿಂದು ಊಟನೂ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಸಿಗೋಣ ನಾಳೆ ನಾ ವ್ಲಾಗಲ್ಲಿ, ಮುಂದಿನ ವ್ಲಾಗಲ್ಲಿ. ಓಕೆನಾ? ಮುಂದೆ ಏನು ಮಾಡೋಣ, ಏನು ತಿಂಡಿ ಮಾಡೋಣ, ಏನು ಅಡುಗೆ ಮಾಡೋಣ, ಇದೇ ಯೋಚನೆ ಮಾಡ್ತಾ ಇರ್ತೀವಿ. ಹಾಗಾಗಿ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್, ಟಾಟಾ.
ಋತು ಲೋಡ್ ಆಗ್ಬಿಡುತ್ತೆ ಫ್ರೆಂಡ್ಸ್, ಅದು ಮೊಸರು ಜಾಸ್ತಿ ಇರುತ್ತಲ್ವ, ಹಂಗಾಗಿ ನಿಧಾನಕ್ಕೆ ನಿಧಾನಕ್ಕೆ.
ಮೊಸರು ಹೊಟ್ಟೋಯ್ತು.
ಇದು ಬಂದು ದಹಿ ಪುರಿಗೆ ಮಸಾಲೆ, ಇದು ಬಂದು ಮಸಾಲೆ ಪುರಿಗೆ ಪೂರಿ. ಇನ್ನ ಮಸಾಲೆ ಮಿಕ್ಸ್ ಮಾಡಿಲ್ಲ, ತಿಂತೀವೋ ಇಲ್ವೋ ಗ್ಯಾರಂಟಿ ಇಲ್ಲ ಅದಕ್ಕೆ. ಇದು ಬಂದು ಸೇವ್ ಪುರಿ. ಸಾಕುನಾ?
ಅಮ್ಮ, ವಿಡಿಯೋ ಮಾಡ್ತೀನಿ ನನ್ನ.
ಯಾವ್ದಾ ತಗೋ, ಸ್ಪೂನ್ ಬೇಡವಾ? ಹಂಗೆ ತಿಂತೀಯಾ?
ನಮ್ದೆಲ್ಲ ಕೈ ಫ್ರೆಂಡ್ಸ್, ಕೈ ರುಚಿ.
ಕೈ ರುಚಿ ಇವಳ್ದು, ಕೈ ರುಚಿ. ಇಲ್ಲಿಬ್ರು ನೋಡಿ ಒಂದೇ ಸೋಫಾ ಮೇಲೆ ಹೆಂಗ್ ಮಲ್ಗವ್ರೆ.